ಸುಭಾಷ್ ನಗರ ಜನತಾ ಫ್ಲಾಟ್ ನಿವಾಸಿಗಳು ಅಂಗನವಾಡಿಗೆ ಬೀಗ ಜಡಿದು ಆಕ್ರೋಶ ವ್ಯಕ್ತಪಡಿಸಿರುತ್ತಾರೆ. ಕೆಲವು ವರ್ಷಗಳ ಹಿಂದೆ ನಾವು ಕೂಡ ಸಂಬಂಧಪಟ್ಟ ಅಧಿಕಾರಿ ಸಿಡಿಪಿಒ ಪೂಜಾರ್ ಸರ್ ಅವರಿಗೆ ಎರಡು ವರ್ಷಗಳ ಹಿಂದೆ ಸುಭಾಷ್ ನಗರ ಜನತಾ ಫ್ಲಾಟ್ ಇಲ್ಲಿ ಇರುವಂತಹ ಅಂಗನವಾಡಿ ಮಕ್ಕಳ ಮೇಲೆ ಆಗುವಂತಹ ದೌರ್ಜನ್ಯ ಮತ್ತು ಮೂಲಭೂತ ಸೌಕರ್ಯ, ಹೆರಿಗೆ ಬಾಣಂತಿಯರಿಗೆ ಸರಿಯಾದ ರೀತಿ ಫುಡ್ ವ್ಯವಸ್ಥೆ ಅವ್ಯವಸ್ಥೆ ಆಗಿರುತ್ತದೆ. ಬಂದಂತಹ ಪಾಲಕರ ಮೇಲೆ ಹೀನಾಯಮಾನವಾಗಿ ಮಾತನಾಡುವುದು ಮತ್ತು ಸುಮಾರು ದಿನಗಳಿಂದ ಸ್ಟಾಕ್ ಇರುವಂತಹ ಮೊಟ್ಟೆ ವಿತರಣೆ ಮಾಡುವುದು, ಮಕ್ಕಳಿಗೆ ಸರಿಯಾಗಿ ಮಡಿಕೆ ಕಟ್ಟಿದ ಕಾಳು ಅವಸ್ಥೆ ಇರುವುದಿಲ್ಲ ಹಾಗೂ ಜಾತಿನಿಂದಲೇ ತುಂಬ ಅಂಗನವಾಡಿ ಪರಿಮಳ ಬಾಳಿಕಾಯಿ ಇರುವಂತಹ ಟೀಚರ್ ಮಾಡುತ್ತಾರೆ. ಸ್ಥಳೀಯ ನಿವಾಸಿಗಳು ಆಕ್ರೋಶ ವ್ಯಕ್ತಪಡಿಸಿರುತ್ತಾರೆ. ಪ್ರಮೀಳಾ ಬಾಳಿಕಾಯಿ ಟೀಚರ್ ಮಕ್ಕಳ ಮೇಲೆ ದೌರ್ಜನ್ಯ ಎಸಗುತ್ತಾರೆ. ಮಕ್ಕಳನ್ನು ಕೋಲಿನಿಂದ ಮುಟ್ಟಿ ಮಾತನಾಡಿಸುತ್ತಾರೆ. ಮಕ್ಕಳಿಗೆ ಶೌಚಾಲಯಕ್ಕೆ ಬಂದರೆ ಮನೆಗೆ ಕಳಿಸುತ್ತಾರೆ. ತುಂಬಾನೇ ಟೀಚರ್ ಮೇಲೆ ದೂರುಗಳು ಕೇಳಿ ಬರ್ತಾ ಇದೆ. ಸ್ಥಳೀಯ ಅಧಿಕಾರಿಗಳು ಇನ್ನಾದರೂ ನ್ಯಾಯ ದೊರಕಿಸಿಕೊಡಬೇಕು ಪುಟ್ಟ ಮಕ್ಕಳಿಗೆ. ಶಿಶು ಅಭಿವೃದ್ಧಿ ಯೋಜನಾ ಅಧಿಕಾರಿಗಳು ಬ್ಯಾಡಗಿ. ವಿಷಯ: ಬ್ಯಾಡಗಿ ಸುಭಾಷ್ ನಗರದ ಜನತಾ ಫ್ಲಾಟ್ ಅಂಗನವಾಡಿ ಕೇಂದ್ರ ಕಾರ್ಯಕರ್ತರಾದಂತಹ ಪ್ರಮೀಳಾ ಬಾಳಿಕಾಯಿ ಇವರ ಬಗ್ಗೆ ದೂರು. ಅಂಗನವಾಡಿ ಕೇಂದ್ರ ವಾರ್ಡ್ ನಂಬರ್ ಐದರ ನಿವಾಸಿಗಳಾದ ನಾವು ಈ ಮೂಲಕ ದೂರು ಸಲ್ಲಿಸುವುದೇನೆಂದರೆ, ಮನ್ವಿತ್ ಮಲ್ಲೇಶಪ್ಪ ಹಂಜಗಿ ಎಂಬ ಮಗುವಿಗೆ ಹಸಿಯ ಕೋಲಿನಿಂದ ಹೊಡೆದಿರುತ್ತಾರೆ. ಬಾರು ಮಾಡುವಂತ ತರಹ ಉಳಿದಂತಹ ಎಲ್ಲ ಮಕ್ಕಳು ಪೋಷಕರು ಇದೇ ರೀತಿ ಪ್ರಸ್ತಾಪ ಮಾಡಿರುತ್ತಾರೆ. ಮೂಲಭೂತ ಸೌಕರ್ಯ ಸರಿಯಾಗಿ ಸಿಗುತ್ತಿಲ್ಲ ಮಕ್ಕಳಿಗೆ. ಅಂಗನವಾಡಿ ಕೇಂದ್ರಕ್ಕೆ ಆಗಮಿಸಿದಂತಹ ಸುಭಾಷ್ ನಗರದ ಮಾಜಿ ಮೆಂಬರ್ ಆದಂತಹ ರಾಮಣ್ಣ ಕೋಡಿಹಳ್ಳಿ ಈ ವಿಷಯದ ಬಗ್ಗೆ ಪ್ರಸ್ತಾಪ ಮಾಡಿರುತ್ತಾರೆ. ಅವರು ಕೂಡ ಸುಮಾರು ಬಾರಿ ಒಂದು ಅಂಗನವಾಡಿ ಕೇಂದ್ರಕ್ಕೆ ಬಂದು ಮಕ್ಕಳ ಮೇಲೆ ಆಗುವಂತಹ ದೌರ್ಜನ್ಯ ಮತ್ತು ಜಾತಿ ನಿಂದನೆ ಬಗ್ಗೆ ತಿಳಿ ಹೇಳಿರುತ್ತಾರೆ. ತ- ಸ್ಥಳಕ್ಕೆ ಆಗಮಿಸಿದಂತಹ ಸಿಡಿಪಿಒ ಚಂದ್ರಶೇಖರ್ ಹಾಗೂ ಅಂಗನವಾಡಿ ಇಲಾಖೆಯವರು, ಹಿಂದಿನ ದಿನ ರಕ್ಷಣಾ ವೇದಿಕೆಯವರು ಕೂಡ ಅಂಗನವಾಡಿಗೆ ಭೇಟಿ ಕೊಟ್ಟು ಸರಿಯಾಗಿ ಇನ್ನಾದರೂ ತಿದ್ದಿಕೊಳ್ಳಿ ಅಂತ ಪದೇ ಪದೇ ಸ್ಥಳೀಯ ನಿವಾಸಿಗಳು ಕೂಡ ತಮ್ಮ ವರ್ತನೆ ಸುಧಾರಿಸಿಕೊಳ್ಳಬೇಕೆಂದು ತಿಳಿಸಿರುತ್ತಾರೆ. ಸುಭಾಷ್ ನಗರ ನಿವಾಸಿಗಳು ಈ ಒಂದು ಅಂಗನವಾಡಿ ಕೇಂದ್ರಕ್ಕೆ ಆಗಮಿಸಿ ಆಕ್ರೋಶ ವ್ಯಕ್ತಪಡಿಸಿದ್ರು. ಹಿರಿಯ ನಾಗರಿಕರು ಅವರ ಹೆಸರುಗಳು ರಾಮಣ್ಣ ಕೋಡಿಹಳ್ಳಿ, ಬುದ್ಧಿವಂತಮ್ಮ ಹಂಜಗಿ, ಬಿಬಿಜಾನ್ ಕಲ್ಕೋಟೆ, ದೀಪಾ ಹಂಜಗಿ, ಚೈತ್ರಾ ವಾಲ್ಮೀಕಿ, ದೀಪಾ ಬೆಳವಡಿ, ಶ್ರೀದೇವಿ ಬೆಟಕಲ್ಲು, ರೇಣುಕಾ, ಮಂಜುಳಾ ಬಳ್ಳಾರಿ, ರವಿ ವಾಲ್ಮೀಕಿ, ಶ್ರೀ ಲಕ್ಷ್ಮೀ ಗದಕ್ಕರ್, ಹನುಮಂತ ಹಂಜಿಗಿ, ಆನಂದ್ ಕೋಳೂರು, ದಿಲ್ಶಾದ್ ಬಳ್ಳಾರಿ, ಪ್ರಕಾಶ್ ಕೆಮ್ಮನಕೇರಿ, ನೀಲವ್ವ ಸಿಡ್ನೂರು, ಕವಿತಾ ಶಿವರಾಜ್ ಬನ್ನಿಹಟ್ಟಿ, ಸ್ವಾಮಿ ಮ್ಯಾದರ್, ಪರಮೇಶಿ ಪಾಂಡವಪುರ, ಶಂಕರಪ್ಪ ದೇವರಗುಡ್ಡ, ಗಣಿ ಸಾಹೇಬ್, ಇನ್ನೂ ಅನೇಕರು ಈ ಒಂದು ಅಂಗನವಾಡಿ ಕೇಂದ್ರಕ್ಕೆ ಆಗಮಿಸಿದ್ರು.